ಕಿವಿ ಅನ್ನೊಂದು ಅಂಗನೇ ಇಲ್ಲ ಹಾವುಗಳಿಗೆ, ಕಿವಿ ಅನ್ನೊಂದು ಅಂಗನೇ ಇಲ್ಲ. ನಾಲಿಗೆ ಹೊರಗಾಗ್ತವೆ ನೋಡಿ, ಸೀಳು ನಾಲಿಗೆ ಹೊರಗಾಗ್ತವೆ. ಆ ಸೀಳು ನಾಲಿಗೆ ನೀವು ಸರಿ ಅಬ್ಸರ್ವ್ ಮಾಡಿದ್ರೆ 10 ದಿಕ್ಕುಗಳಿಗೂ ಬೀಸ್ತವೆ ಅವುಗಳು.
ಹೌದಾ?
ಹೌದು, ಮೇಲೆ ಕೆಳಗೆ ಆಚೆ ಈಚೆ ಎಲ್ಲ ಸುತ್ತಲಿನ ವಾಸನಾ ಕಣಗಳನ್ನ ನಾಲಿಗೆಯ ತುದಿಗೆ ಅಂಟಿಸ್ಕೊಂಡು ಒಳಗೆ ಎಳೆದುಕೊಂಡು ಮೇಲೆ ಜಾಕಬ್ಸನ್ ಅನ್ನೋ ಒಂದು ಅಂಗ ಇದೆ ಮೇಲ್ದವಡೆಯಲ್ಲಿ, ಅಲ್ಲಿಗೆ ಕನೆಕ್ಟ್ ಮಾಡಿ ಅದು ಮೆದುಳಿಗೆ ಹೋಗಿ ಅಲ್ಲಿ ತಕ್ಷಣ ಕ್ಷಣದಲ್ಲಿ ತಿಳಿದು ಬಿಡ್ತದೆ ಎದುರುಗಡೆ ಏನಿದೆ ಅಂತೇಳಿ.
ಹೌದಾ?
ಆಹಾರ ಇದೆಯಾ, ಸಂಗಾತಿ ಇದೆಯಾ, ನೀರಿದೆಯಾ, ಶತ್ರು ಇದೆಯಾ, ವಾತಾವರಣ ಯಾವುದು, ಎಲ್ಲವೂ ನಾಲಿಗೆ ಮೂಲಕ ತಿಳ್ಕೊಳ್ತವೆ.
ಬೇರೆ ಸೌಂಡೇ ಕೇಳಿಸಲ್ಲ.
ಇಲ್ಲ, ಶಬ್ದ ಕೇಳಿಸೋದಿಲ್ಲ, ವೈಬ್ರೇಷನ್ ಗೊತ್ತಾಗ್ಬೋದು. ನೆಲಕ್ಕೆ ಅಂಟಿಕೊಂಡು ಹೋಗುವ ಹಾವುಗಳಿಗೆ ನೀವು ಕಂಪನ ಮಾಡಿದ್ರೆ, ಭೂಮಿಗೆ ಏನೋ ಹೊಡೆದು ಕಂಪನ ಮಾಡಿದ್ರೆ ಅದು ಗೊತ್ತಾಗ್ಬೋದು, ಇಯರ್ ಬೋನ್ ಮೂಲಕ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಮುಖ್ಯ ಅಂಗ ನಾಲಿಗೆ. ಕಣ್ಣು ಹೋದ್ರೂ ಹಾವು ಬದುಕುವ ನಾನು ನೋಡಿದ್ದೇನೆ, ಒಂದೇ ಕಣ್ಣಿನ ಹಾವು ನೋಡಿದ್ದೇನೆ, ಎರಡು ಕಣ್ಣು ಹೋದ ಹಾವು ನೋಡಿದ್ದೇನೆ. ಆದ್ರೆ ನಾಲಿಗೆ ಹೋದ್ರೆ ಹೋಯ್ತು, ಹಾವಿಗೆ ಜೀವನ ಇಲ್ಲ, ಏನೇನು ಗೊತ್ತಾಗೋದಿಲ್ಲ.
ಹೌದಾ? ಈಗ ಒಂದು ಹಾವು ರೋಡನ್ನ ಕ್ರಾಸ್ ಆಗ್ತಾ ಇರುತ್ತೆ ಅಂತ ಇಟ್ಕೊಳ್ಳಿ. ತುಂಬಾ ಜನ ಬೈಕಲ್ಲಿ ಹೋಗುವಾಗ ಗೊತ್ತಾಗದೆ ಹಾವಿನ ಮೈ ಮೇಲೆ ಹಾರಿಸ್ಬಿಡ್ತಾರೆ, ಹಾರಿಸ್ಕೊಂಡು ಹೋಗ್ತಾರೆ. ಅದು ಯಾವುದೇ ಹಾವಾಗಿರ್ಬೋದು. ನಮ್ಮ ಹಳ್ಳಿಗಳಲ್ಲಿ ಒಂದು ಮಾತಿದೆ, ಹಾವಿನ ಮೈ ಮೇಲೆ ಬೈಕ್ ಹಾರಿಸಿದ್ರೆ ಹಾವು ಸತ್ತೋಗ್ಬಿಡುತ್ತೆ, ಅದಕ್ಕೆ ಒಳಗಡೆ ಬೋನ್ ಕಟ್ಟಾಗತ್ತಂತೆ ಅಂತಾನು ಹೇಳೋದನ್ನ ಕೇಳಿದೀನಿ. ಇಲ್ಲ ಅದು ಸರಿ ಮಾಡ್ಕೊಳ್ಳುತ್ತೆ, ಅದಕ್ಕೇನು ಆಗಲ್ಲ, ಆಮೇಲೆ ಸ್ವಲ್ಪ ಸಮಯ ಇದ್ದು ಸರಿ ಮಾಡ್ಕೊಳ್ಳುತ್ತಂತೆ ಅನ್ನೋದನ್ನು ಕೇಳಿದೀನಿ. ಇದು ಯಾವ್ದು ಸತ್ಯ ಸರ್?
ಇಲ್ಲ, ಇದು ಕೆಲವೊಮ್ಮೆ ಏನಾಗ್ತಂದ್ರೆ ಒಂದು ಹಾವು ರಸ್ತೆ ದಾಟ್ತಾ ಇದೆ ಅಂತ ತಿಳ್ಕೊಳ್ಳಿ, ನೀವು ವೇಗವಾಗಿ ಹೋಗ್ತಾ ಇರ್ತೀರಾ, ನಿಮ್ಗೆ ಗೊತ್ತಿಲ್ಲ ಅದನ್ನ ಅದು ಬರ್ತಾ ಇದೆ ಅಂತೇಳಿ. ನೀವು ಆ ಹೋಗ್ತಾ ಇರುವಾಗ ನಿಮ್ಗೆ ಅಕಸ್ಮಾತ್ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ಅದರ ಮೇಲೇನೆ ಪಾಸಾಗಿ ಬಿಡಬೇಕು.
ಹೌದು. ಹಾ ಹಾ
ಅದು ಅದರ ಮೇಲೆ ಪಾಸ್ ಆಗುವಾಗಲೇ ಬ್ರೇಕ್ ಹೊಡೆದ್ರೆ ನೀವು ಎಲ್ಲ ಚಿಂದಿಯಾಗಿ ಬಿಡ್ತದೆ, ಹೊಟ್ಟೆ ಭಾಗ ಎಲ್ಲ ಇದಾಗಿ ಚಿಂದಿಯಾಗಿ ಬಿಡ್ತದೆ. ನೀವು ಕೇವಲ ಅದರ ಮೇಲೆ ಪಾಸ್ ಮಾಡಿದ್ರೆ ನಾವು ಕೈಯಲ್ಲಿ ಅಥವಾ ವೇಗವಾಗಿ ಅದಕ್ಕೊಂದು ಗುದ್ದಿದ ತರ ನೋವಾಗ್ಬೋದು. ಅಂತ ಹಾವು ಎಲ್ಲಾದ್ರೂ ಒಳಗೆ ಓಡಿ ಹೋಗಿ ಒಂದು 4-5 ದಿನ, ಒಂದು ವಾರ ಒಂದೇ ಬಿಲದಲ್ಲಿ ಕೂತ್ಕೊಂಡು ಆ ನೋವನ್ನ ಇದನ್ನ ತನ್ನಷ್ಟಕ್ಕೆ ಸರಿ ಮಾಡಿಕೊಂಡು ಸರಿ ಆಗ್ತದೆ.
ಸರಿ ಆಗುತ್ತೆ.
ಹೌದು, ಮಾರಣಾಂತಿಕ ಪೆಟ್ಟು ಬಿದ್ದಿದ್ರೆ ಸಾಯ್ಬಹುದು.
ಓಕೆ
ನಾನು ನೋಡಿದ ಘಟನೆಗಳಲ್ಲಿ ಬೈಕ್ ಪಾಸ್ ಮಾಡಿಕೊಂಡು ಹೋಗಿ ಒಂದು ವಾರದ ನಂತರ ಅದ ಹಾವು ಅಲ್ಲೇ ಇದ್ದು ಹುಷಾರಿದ್ದದ್ದನ್ನ ಗಮನಿಸಿದೆ ನಾನು.
ಓಕೆ.
ಹಾಗಾಗಿ ಎಲ್ಲಾದ್ರೂ ಅಕಸ್ಮಾತ್ ನೀವು ದಾರಿಯಲ್ಲಿ ಹೋಗುವಾಗ ಹಾವು ಅಡ್ಡ ಬಂತು, ಯಾವ್ದಾದ್ರು ಹಾವು ನಿಮ್ಗೆ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರೆ ಅದರ ಮೇಲೆ ಪಾಸ್ ಮಾಡ್ಬೇಕು ಬಿಟ್ರೆ ನೀವು ಬ್ರೇಕ್ ಹಾಕ್ಬಾರ್ದು. ಅಪ್ಪಿ ತಪ್ಪಿ ಬ್ರೇಕ್, ಕಾರು ಗೀರು ಯಾವುದು ಬ್ರೇಕ್ ಹಾಕ್ಬಾರ್ದು, ಅದು ಪೆಟ್ಟು ಜಾಸ್ತಿ ಆಗೋದು.
ನಾರ್ಮಲಿ ಹಾವುಗಳು ಎಷ್ಟು ದಿನ ಆಹಾರ ಇಲ್ಲದೆ ಬದುಕಬಹುದು? ಎಷ್ಟು ಕೆಪಾಸಿಟಿ?
ನನ್ನ ಅಧ್ಯಯನದಲ್ಲಿ ಪೆಟ್ಟಾದ ಹಾವುಗಳು 3 ತಿಂಗಳು ಆಹಾರ ನೀರು ಸೇವನೆ ಮಾಡದೆ ಬದುಕುವುದನ್ನು ನೋಡಿದ್ದೇನೆ ನಾನು. 3 ತಿಂಗಳು ಆಹಾರ ನೀರು ಯಾವುದೂ ಇಲ್ಲ.
ಸಾಮಾನ್ಯವಾಗಿ 5ರಿಂದ 8 ದಿನಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಆಹಾರ ಬೇಕು ಹಾವುಗಳಿಗೆ. ನಿತ್ಯ ತಿನ್ನುವುದಿಲ್ಲ ಹಾವು, ಡೈಲಿ ಆಹಾರ ತಿನ್ನುವ ಹಾವುಗಳಲ್ಲ. ಈಗ ಒಂದು ನಾಗರಹಾವು ಒಂದು ದೊಡ್ಡ ಹೆಗ್ಗಣವನ್ನು ನುಂಗಿದ್ರೆ ಅದಕ್ಕೆ ಒಂದು 15-20 ದಿನ ಏನೂ ಬೇಡ. ಯಾಕಂದ್ರೆ ತಿಂದ ಇಡೀ ಜೀವಿಯನ್ನು ನುಂಗೋದು, ಅದು ಕರಗಲಿಕ್ಕೆ 5-6 ದಿನ ಬೇಕು. ಮತ್ತೆ ಫ್ಯಾಟ್ ಆಗಿ ಕೊಬ್ಬಾಗಿ ಪರಿವರ್ತನೆ ಆಗಿ ಶರೀರದಲ್ಲಿ ಸ್ಟೋರ್ ಆಗ್ತದೆ. ಅದೊಂದು 15-20 ದಿನದ ನಂತರ ಮತ್ತೆ ಆಹಾರ ಅನ್ವೇಷಣೆ ಮಾಡ್ಬೋದು. ಇನ್ನು ಆಹಾರ ಸಿಕ್ಕಿಲ್ಲ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳಿದಾಗ 3 ತಿಂಗಳು ನಾನು ನೋಡಿದ್ದೇನೆ, ಸ್ವತಃ ನೋಡಿದ್ದೇನೆ. ನಾನು ತುಂಬ ಕೇಸ್ ಉಂಟು, ತುಂಬ ವೀಕ್ ಆಗ್ತವೆ, ಸಪೂರ ಆಗ್ತಾ ಬರ್ತವೆ. ಆದರೆ ಆಹಾರ ನೀರು ಸೇವನೆ ಮಾಡದೆ ಬದುಕ್ತವೆ. ಮತ್ತೆ ನಾವು ತುಂಬ ಪೆಟ್ಟಾದ ಹಾವನ್ನು ಚಿಕಿತ್ಸೆ ಮಾಡುವಾಗ, ನಾವು ಅದಕ್ಕೆ ಶುಶ್ರೂಷೆ ಮಾಡುವಾಗ ಕೆಲವೊಮ್ಮೆ ಆಹಾರ ಕೊಡ್ಲಿಕ್ಕೆ ಆಗೋದಿಲ್ಲ. ನಾಯಿ ಕಚ್ಚಿದ ಹಾವುಗಳಿಗೆಲ್ಲ ಆಹಾರ ಕೊಡ್ಲಿಕ್ಕೆ ಆಗೋದಿಲ್ಲ. ಆವಾಗ ಆರಂಭದಲ್ಲಿ ಏನ್ ಮಾಡ್ತಾ ಇದ್ದೆ ಅಂದ್ರೆ, ಮೊಟ್ಟೆಯನ್ನು ಹೊಡೆದು ಪೇಸ್ಟ್ ಮಾಡಿ ಜ್ಯೂಸ್ ಥರ ಮಾಡಿ ಒಳಗೆ ನಾಳ ಹಾಕಿ ಸಿರಂಜಲ್ಲಿ ಕೊಡ್ತಾ ಇದ್ದೆ. ಕೆಲವಕ್ಕೆ ಅದು ಕೊಡ್ಲಿಕ್ಕೂ ಸಾಧ್ಯ ಇಲ್ಲ. ಆ ಥರ ಇದ್ದಾಗ ಅವುಗಳು ಹಾಗೆ ಇರ್ತವೆ. ಗಾಯ ಗುಣ ಆಗುವವರೆಗೆ ನಾನು ಜೋಪಾನ ಮಾಡಿದ್ದಿದ್ದೆ.
ಸರ್, ಈಗ ಒಂದು ಜನರಲ್ ನಾಲೆಜ್ ಕೇಳೋದು, ಈ ಮಾಹಿತಿ ತುಂಬಾ ಜನರಿಗೆ ತಲುಪಬಹುದು ಅಂತ ಅನ್ಕೊಂತೀನಿ. ಒಂದು ಹಾವು ಕಚ್ಚಿದ್ರೆ, ಅದು ವಿಷ ಇರುವಂತ ಹಾವು ಕಚ್ಚಿದ್ರೆ ನಾವು ಏನ್ ಮಾಡ್ಬೇಕು ಸರ್? ಏನೆಲ್ಲ ಕಾರ್ಯಪ್ರವೃತ್ತರ ಆಗ್ಬೇಕು ಹಾವು ಕಚ್ಚಿದ ತಕ್ಷಣ ಅನ್ನುವಂತ ಒಂದು ಮಾಹಿತಿ ಬೇಕು.
ನೋಡಿ, ಒಂದು 10, 20 ಅಥವಾ 30, 40 ವರ್ಷದ ಹಿಂದೆ ನೋಡಿದ್ರೆ ಹಾವು ಕಚ್ಚಿದಾಗ ಬೇರೆ ಬೇರೆ ಕ್ರಮಗಳನ್ನೆಲ್ಲ ಮಾಡ್ತಾ ಇದ್ರು. ಅಂದ್ರೆ ಪ್ರಥಮ ಚಿಕಿತ್ಸೆ ಅಂತೇಳಿ ಕಟ್ಟು ಕಟ್ಟುವುದು, ಆ ಹಾವು ಕಚ್ಚಿದ ಭಾಗವನ್ನು ಬ್ಲೇಡಿನಿಂದ ಗೀರಿ ಗಾಯ ಮಾಡೋದು, ಮತ್ತೆ ಅಥವಾ ತೂತು ಮಾಡೋದು ರಕ್ತ ಸೋರಿ ಹೋಗ್ಲಿಕ್ಕೆ. ಅಂದ್ರೆ ಮೂಢನಂಬಿಕೆ ಹೇಗೆ, ತಪ್ಪು ನಂಬಿಕೆ ಹೇಗೆ ಇರ್ತದೆ ಅಂದ್ರೆ, ಆ ತೂತು ಮಾಡಿದ್ರೆ, ಗಾಯ ಮಾಡಿದ್ರೆ ರಕ್ತದ ಜೊತೆ ವಿಷ ಹೊರಗೆ ಹೋಗುತ್ತೆ ಅನ್ನೋ ತಪ್ಪು ನಂಬಿಕೆ ಇತ್ತು. ಆದ್ರೆ ಅದೆಲ್ಲ ಅಪಾಯಕರ ಇದು ನಾವು ಮಾಡುವಂಥದ್ದು. ಮಾಮೂಲಾಗಿ ಹಾವು ನಮ್ಗೀಗ ಕಚ್ಚಿತು, ಕಚ್ಚಿದ ಕೂಡಲೇ ನಾವು ಆದಷ್ಟು ಬೇಗ ಸಮೀಪದ ಆಸ್ಪತ್ರೆಗೆ, ಅಲೋಪತಿ ಆಸ್ಪತ್ರೆಗೆ ಅಡ್ಮಿಟ್ ಆಗೋದು. ಈಗ ಹಾವು ಕಚ್ಚಿತು, ಆಚೆ ಈಚೆ ನೀವು ಆದಷ್ಟು ಓಡಾಡದೆ ತಾಳ್ಮೆಯಿಂದ ಇರೋದು.
ಅಲ್ಲೇನೋ ಕಟ್ಟೋದು ಅಂತ ಏನೋ ಅದು ಮಾಡ್ಬೇಕಾ?
ಕಟ್ಟು ಕಟ್ಟುವ ಇಲ್ಲ, ಮಾಡಬಾರ್ದು. ಈಗ ಮಾಡಿದ್ರೆ ಅದ್ರಲ್ಲಿ ಅಧ್ಯಯನ ಆದ ನಂತರ ಏನ್ ತಿಳಿತದಂದ್ರೆ, ಹಾವು ಕಚ್ಚಿದ ನಂತರ ಕಟ್ಟು ಕಟ್ತೀರಿ. ಕಟ್ಟು ಕಟ್ಟುವಾಗ ಒಂದು ಕ್ರಮ ಇತ್ತು, ತೀರಾ ಬಿಗಿಯಾಗಿ ಕಟ್ಟಬೇಕು. ಯಾಕಂದ್ರೆ ಆ ಕಚ್ಚಿದ ಭಾಗದ ವಿಷ ರಕ್ತ ಮೇಲೆ ಹೋಗದಾಗೆ ತಡೆಯುವುದು, ಹಾರ್ಟಿಗೆ ಬ್ರೈನಿಗೆ ಹೋಗದಾಗೆ ತಡಿಬೇಕಾದ್ರೆ ಎರಡು ಕಟ್ಟುಗಳನ್ನ ಬಿಗಿಯಾಗಿ ಕಟ್ಟಬೇಕು ಅಂತ ಇತ್ತು.
ಇತ್ತು.
ಅದು ತಪ್ಪು. ತಪ್ಪು ಅಂತ ಹೇಗೆ ಅನಿಸ್ತಂದ್ರೆ, ಆಸ್ಪತ್ರೆಗೆ ಹೋಗುವಷ್ಟು ಹೊತ್ತಿಗೆ ರಕ್ತ ಪರಿಚಲನೆ ಸ್ಥಗಿತಗೊಂಡು ಅಲ್ಲಿ ವಿಷ ಮತ್ತು ರಕ್ತ ಶೇಖರಣೆ ಆಗಿ ಇಡೀ ಭಾಗ ಕೊಳಿತಾ ಇತ್ತು.
ಓಕೆ.
ನನ್ನ ಕೈ ಕೆಲವೊಮ್ಮೆ ಕೊಳಿಲಿಕ್ಕೂ ಅದು ಒಂದು ಕಾರಣ ಇರ್ಬೋದು, ತುಂಬಾ ದೂರದಿಂದ ಬಂದದ್ದು. ಆವಾಗದ ಪ್ರಥಮ ಚಿಕಿತ್ಸೆ ಹಾಗೆ ಇತ್ತು, ಯಾವುದು ಸರ್ಕಾರದ ನಿಯಮನೇ ಹಾಗೆ ಇತ್ತು. ಹಳೆ ಪುಸ್ತಕಗಳೆಲ್ಲ ನೋಡಿದ್ರೆ ಕಟ್ಟುಗಳನ್ನು ಕಟ್ಟೋದಿತ್ತು. ಮತ್ತೆ ಅದು ಅಧ್ಯಯನ ಆಯಿತು, ಅದು ಅಲ್ಲ ಅಂತ ಆಯ್ತು. ಆನಂತರ ಕ್ರ್ಯಾಪ್ ಬ್ಯಾಂಡೇಜ್ ಸುತ್ತುವಂಥದ್ದು ಬಂತು. ಈ ಕ್ರ್ಯಾಪ್ ಬ್ಯಾಂಡೇಜ್ ಒಂದು ಸುತ್ತೋದು ಗೊತ್ತಿದೆ ಅಲ್ಲ ನಿಮಗೆ? ಆ ಬ್ಯಾಂಡೇಜ್ ಸುತ್ತಿದ್ರೆ ಏನು ಅಪಾಯ ಇಲ್ಲ, ನಾನು ಅದನ್ನು ಪ್ರಯೋಗ ಮಾಡಿದ್ದೇನೆ. ಸ್ವಲ್ಪ ಮಟ್ಟದ ಮೇಲ್ಪದರದ ರಕ್ತನಾಳವನ್ನು ಪ್ರೆಸ್ ಮಾಡುವಂಥದ್ದು ಮಾಡ್ಬೋದು. ಈಗ ಹೊಸದಾಗಿ ಏನು ಬಂದಿದೆ ಅಂದರೆ, ನೀವೇನೂ ಮಾಡಬೇಕಾಗಿಲ್ಲ, ಹಾವು ಕಚ್ಚಿತು ಓಡಾಡಬೇಡಿ, ಆರಾಮವಾಗಿ ಅತಿ ಸಮೀಪದ ಅಲೋಪತಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ. ಏನು ಮಾಡೋದು ಬೇಡ, ಆದರೆ ಸಮಯವನ್ನು ವ್ಯರ್ಥ ಮಾಡಬೇಡಿ. ಈಗ ಕಚ್ಚಿತ್ತು, ಕಚ್ಚಿದ ಕೂಡಲೇ ನಿಮ್ಮ ಹತ್ರ ಬೈಕ್ ಇದೆಯೋ, ಆಟೋ ಇದೆಯೋ, ಕಾರ್ ಇದೆಯೋ, ಬೈಕ್ ಇದ್ರೆ ಬೈಕಲ್ಲಿ 3 ಜನ ಹೋಗಬೇಕು. ಒಬ್ಬ ಬೈಕ್ ಓಡಿಸ್ಬೇಕು, ಹಾವು ಕಚ್ಚಿದ ವ್ಯಕ್ತಿಯನ್ನ ಮಧ್ಯದಲ್ಲಿ ಕೂತ್ಕೊಳಿಸ್ಬೇಕು, ಅವನ ಹಿಂದೆ ಇನ್ನೊಬ್ಬ ಕೂತ್ಕೊಳ್ಳೋದು. ಟ್ರಿಪಲ್ ರೈಡಲ್ಲಿ ಸಮೀಪದ ಅಲೋಪತಿ ಆಸ್ಪತ್ರೆ, ನಾಟಿ ಔಷಧಿ, ಪಂಡಿತರ ಔಷಧಿ ಕೊಡ್ತಾರೆ, ಈ ತರ ಎಲ್ಲ ಇರ್ತದಲ್ಲ, ಅದನ್ನ ಆದಷ್ಟು ಅವಾಯ್ಡ್ ಮಾಡಿ. ಹಾವು ಕಚ್ಚಿದವರು ಯಾಕೆ ಹೇಳ್ತಿದ್ದೇನೆಂದ್ರೆ, ಆಯುರ್ವೇದದಲ್ಲಿ ಡಾಕ್ಟರೇಟ್ ಪಡೆದ ಡಾಕ್ಟರ್ ಹತ್ರ ಹೋಗಿ ನೀವು, ಅವರು ಚಿಕಿತ್ಸೆ ಕೊಡ್ಬೋದು.
ಓಕೆ.
ಈ ಪಂಡಿತರು ಅಂತ ಏನಿರ್ತಾರೆ ನೋಡಿ, ಅವರು ತುಂಬಾ ಎಕ್ಸ್ಪರ್ಟ್ಗಳಾಗಿರೋದಿಲ್ಲ. ಯಾಕಂದ್ರೆ ನಾವು ತುಂಬಾ ಕಡೆ ಅಧ್ಯಯನ ಮಾಡಿದ ನಂತರ ಗೊತ್ತಾದದ್ದು. ಅವರು ಈಗ ಕೆಲವೊಮ್ಮೆ ತಕ್ಷಣ 10-20 ನಿಮಿಷದಲ್ಲಿ ನಮಗೆ ಮರಣಾಂತಿಕ ಆಗುವಂಥ ಕೆಲವು ಚಿಹ್ನೆಗಳು ಬಂದು ಬಿಡ್ತವೆ ಶರೀರದಲ್ಲಿ. ಅಷ್ಟು ಬೇಗ ಅದನ್ನ ತಡೆಯುವಂಥ ಔಷಧಿ ಹೆಚ್ಚಿನ ಪಂಡಿತರಲ್ಲಿ ಇಲ್ಲ.
ಯಾವ್ಯಾವ ಚಿಹ್ನೆಗಳು ಅಂತ ಹೇಳ್ಬೋದು ಸರ್?
ಉಸಿರಾಟ ತೊಂದರೆ ಬರೋದು, ಕಣ್ಣು ಮಂಜಾಗುವಂಥದ್ದು, ಈ ಥರ ಎಲ್ಲ, ಅಂದ್ರೆ ಗಿಡ್ಡಿನೆಸ್ ಬರುವಂಥದ್ದು, ಮೆಲ್ಲ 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 ಮೆಲ್ಲನೆ ಕೋಮಕ್ಕೆ ಹೋಗೋ ಸ್ಥಿತಿ, ಇಂಥ ಚಿಹ್ನೆಗಳೆಲ್ಲ ಬಂದಾಗ ಅದನ್ನ ತಕ್ಷಣಕ್ಕೆ ನಿಲ್ಲಿಸುವಂಥದ್ದು, ಅದನ್ನ ಚಿಕಿತ್ಸೆ ಕೊಡುವಂಥದ್ದು ಪಂಡಿತರಲ್ಲಿ ಬಹಳ ಕಡಿಮೆ ಇದೆ. ಅವ್ರೇನ್ ಮಾಡ್ತಾರೆ, ಚಿಕಿತ್ಸೆಗಳನ್ನು ಕೊಡ್ತಾರೆ, ಆಗುದಿಲ್ಲ ಅಂತ ಹೇಳಿದ ಕೂಡಲೇ ಅಲೋಪತಿ ಕಳಿಸ್ಕೊಡ್ತಾರೆ.
ಓಕೆ
ಇಲ್ಲಿ ಸಮಯ ವ್ಯರ್ಥ ಆಗಿರ್ತದೆ, ಅಲ್ಲಿ ಅಪಾಯ ಜಾಸ್ತಿ. ಅಲ್ಲಿ ಹೋದಾಗ ಮತ್ತೆ ಇನ್ನೊಂದಷ್ಟು. ಅದಕ್ಕಿಂತ ಹಾವಿನ ಕಡಿತಕ್ಕೆ ಹೇಳುದು ನಾನು, ಹಾವಿನ ಕಡಿತಕ್ಕೆ ಆದಷ್ಟು ಅಲೋಪತಿ ಆಸ್ಪತ್ರೆಗೆ ಅಡ್ಮಿಟ್ ಆಗೋದು, ಇಂಗ್ಲಿಷ್ ಆಸ್ಪತ್ರೆಗೆ ಅಡ್ಮಿಟ್ ಆಗೋದು ಬಹಳ ಒಳ್ಳೇದು. ಯಾಕಂದ್ರೆ ಅಲ್ಲಿ ಈಗ ಅಲೋಪತಿಯಲ್ಲಿ ನಾಗರ ಹಾವು, ಕಟ್ಟು ಹಾವು, ಕೊಳಕ್ ಮಂಡಲ, ಇನ್ನೊಂದು ಸಾಸ್ಕೇಲ್ಡ್ ವೈಪರ್ ಅಂತ ಬರ್ತದೆ. ಈ 4 ವಿಷದ ಹಾವುಗಳು ಭಾರತದಲ್ಲಿ ಕಚ್ಚಿದ್ರೆ, ಭಾರತದ 4 ಹಾವುಗಳು ಕಚ್ಚಿದ್ರೆ ಸಾವು ಸಂಭವಿಸಬಹುದಾದ ವಿಷ ಹೊಂದಿವೆ ಅಂತ ಹೇಳಲಾಗ್ತದೆ.
ಓಕೆ.
ಈ 4 ಹಾವುಗಳ ವಿಷಕ್ಕೂ ಈಗ ಅಲೋಪತಿ ಆಸ್ಪತ್ರೆಯಲ್ಲಿ ಒಂದೇ ಇಂಜೆಕ್ಷನ್ ಇದೆ, ಆಂಟಿವೆನಮ್, ಪೊಲಿವೆಲೆಂಟ್ ಸ್ನೇಕ್ ಆಂಟಿವೆನಮ್ ಅಂತ ಕರಿತೇವೆ. ಅದು ಎಲ್ಲ ಆಸ್ಪತ್ರೆಗಳಲ್ಲಿ ಇದೆ. ನೀವು ಯಾವ ಈ 4 ಹಾವುಗಳಲ್ಲಿ ಯಾವ ಹಾವು ಕಚ್ಚಿದ್ರು ಆಸ್ಪತ್ರೆಗೆ ಹೋದ್ರು ಕೊಡುವಂಥದ್ದು ಇಂಜೆಕ್ಷನ್ ಅದು ಒಂದೇ
ಅದನ್ನ ಕೊಟ್ರೆ ಸರಿ ಆಗುತ್ತೆ.
ಆಗಿ ಆಗಿ ಆಗುತ್ತೆ.
ಎಷ್ಟು ಗಂಟೆ ಸಮಯ ಇರುತ್ತೆ ನಮ್ಮ ಹತ್ರ?
ಸಮಯದ ನಿಗದಿ ಇಲ್ಲ. ಯಾಕಂದ್ರೆ ನೀವು ಒಂದು ಹಾವಿಗೆ ಎಷ್ಟು ಪ್ರಮಾಣದ ನೋವು ಮಾಡಿದ್ದೀರಿ, ಅದು ಎಷ್ಟು ಪ್ರಮಾಣದ ವಿಷವನ್ನ ಇಂಜೆಕ್ಟ್ ಮಾಡಿದೆ, ನಿಮ್ಮ ದೇಹದ ಯಾವ ಭಾಗಕ್ಕೆ ಕಚ್ಚಿದೆ, ನೀವು ಎಷ್ಟು ತಡವಾಗಿ ಅಥವಾ ಎಷ್ಟು ಬೇಗ ಆಸ್ಪತ್ರೆಗೆ ಹೋಗಿದ್ದೀರಿ, ನಿಮ್ಮ ಆರೋಗ್ಯ ಸ್ಥಿತಿ ಮೊದಲು ಹೇಗಿತ್ತು, ಯಾವ್ಯಾವ ಕಾಯಿಲೆಗಳಿತ್ವೋ ಇಲ್ವೋ ಎಲ್ಲ ಕೌಂಟ್ ಆಗುತ್ತೆ ಸಾವಿಗೆ. ಅದಕ್ಕಾಗಿ ಸಮಯ ಇಲ್ಲ. ಅದಕ್ಕೆ ನಾವು ಹೇಳುದು, ಹಾವು ಕಚ್ಚಿತ್ತು, ಸಮಯ ವ್ಯರ್ಥ ಮಾಡಬೇಡಿ, ತಕ್ಷಣ ಆಸ್ಪತ್ರೆಗೆ ಹೋಗಿ.
ಈ ಲಿವರು, ಕಿಡ್ನಿ ಇದೆಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತಾ?
ಇರುತ್ತೆ ಸರ್. ಲಿವರು, ಕಿಡ್ನಿ ಎಲ್ಲ ಡ್ಯಾಮೇಜ್ ಆಗೋ ಸಾಧ್ಯತೆ ಇರ್ತದೆ. ರಸಲ್ ವೈಪರ್ ಕಚ್ಚಿದ್ರೆ ಕೆಲವೊಮ್ಮೆ ಒಂದು ಆ ಕಾಲನ್ನು ಗ್ಯಾಂಗ್ರೀನ್ ಆಗಿ ಕಡ್ದ ದಾಖಲೆ ಇದೆ, ಪುರಾವೆಗಳಿವೆ, ಕಡ್ದು ತೆಗೆದದ್ದು, ಆ ಅಂಗವನ್ನೇ ಕಡ್ದು ತೆಗೆಯುವಂಥದ್ದು, ಕೆಲವರಿಗೆ ಪ್ಯಾರಲೈಸ್ ಆಗ್ಬೋದು. ಅದೆಲ್ಲ ದಾಖಲೆಗಳು. ಅಂದ್ರೆ ಅಪರೂಪಕ್ಕೆ ಆಗುವಂಥದ್ದು, ಎಲ್ಲರಿಗೂ ಅದಾಗಬೇಕಂತ ಇಲ್ಲ.
ಅವರ ವ್ಯಕ್ತಿ
ಆರೋಗ್ಯ, ಅವರ ಆರೋಗ್ಯ, ಹೌದು, ದೇಹದ ಸ್ಥಿತಿಗೆ ಸಂಬಂಧಪಟ್ಟು ಆ ರೀತಿಯೆಲ್ಲ ಆಗ್ಬೋದು, ತುಂಬ ಅಪರೂಪಕ್ಕೆ.
ಹೌದು ಹೌದು, ದೇಹ ಸ್ಥಿತಿ ನೋಡಿ ಅದ. ಸರ್, ಇನ್ನೊಂದು, ಈಗ ಕೆಲವೊಬ್ರು ಹೇಳ್ತಾರೆ ಆ ಹಾವಿಗೆ ಹಲ್ಲು ತೆಗೆದಿದ್ದಾರೆ ಮಾರಾಯ, ಅದಕ್ಕೆ ವಿಷ ಕಚ್ಚುದಿಲ್ಲ, ಅದಕ್ಕೆ ಕಚ್ಚಿದ್ರೆ ವಿಷ ಇಲ್ಲ. ಅದು ಏನ್ ಸರ್ ಅದ್ರ ಸೀಕ್ರೆಟ್ ಏನು? ಈ ರಿಯಲ್ ಆಗಿ ಏನ್ ನಡೆದಿರುತ್ತೆ ಅಂತ?
ಅಲ್ಲ, ಈಗ ಹಾವಿನ ಹಾವಡಿಗರನ್ನು ನಾನು ನೋಡಿದ್ದೇನೆ. ಅದ್ರಲ್ಲಿ ಎರಡು ರೀತಿಯ ಹಾವಡಿಗರು ನೋಡಿದ್ದೇನೆ. ಒಂದು ಹಾವಡಿಗರು ಇರ್ತಾರೆ, ಇರುಳ್ರಂತ ಬರ್ತಾರೆ, ತಮಿಳುನಾಡಿನ ಆಚೆಯಲ್ಲ ಇರುವಂಥವ್ರು. ಅವರು ವಿಷದ ಗ್ರಂಥಿಯನ್ನೇ ಕಟ್ಟು ಮಾಡಿ, ಉತ್ತರ ಭಾರತದಲ್ಲಿ ಇದ್ದಾರಂತವರು, ಒಳಗೆ ವಿಷದ ಗ್ರಂಥಿಯನ್ನೇ ಓಪನ್ ಮಾಡಿ ಬಿಡ್ತಾರೆ, ಅದರಿಂದ ವಿಷ ಉತ್ಪತ್ತಿ ಆಗುವುದಿಲ್ಲ, ಅದರಿಂದ ವಿಷದ ಹಲ್ಲಿದ್ರೂ ಕಚ್ಚಿಸ್ಕೊಂಡ್ರು ಅಪಾಯ ಇಲ್ಲ ಅಂತ ಒಂದು ಕಡೆ.
ಓಕೆ.
ಈ ಕೆಲವರು ಹಾವಡಿಗರಿದ್ದಾರೆ, ಹಾವು ಹಿಡಿತಾರೆ, ವಿಷದ ಹಲ್ಲನ್ನು ಮಾತ್ರ ತೆಗಿತಾರೆ.
ಅದಕ್ಕೆ ಹಲ್ಲಿರುತ್ತ ಅಲ್ಲಿ?
ಹೌದು, ವಿಷದ ಹಲ್ಲಿರ್ತದೆ, 2 ಅಥವಾ 4, 2 ಹಲ್ಲಿರ್ತದೆ ಅಥವಾ ಜೊತೆಗೆ 4 ಇರ್ಬೋದು, ಕೆಲವೊಮ್ಮೆ 6 ಹಲ್ಲು ಕೂಡ ಬರ್ತದೆ ಹಾವುಗಳಿಗೆ, ವಿಷದ ಹಲ್ಲುಗಳು. ಅದನ್ನ ತುಂಡು ಮಾಡಿ ತೆಗೆದಿರ್ತಾರೆ. ಅದರಿಂದ ಗ್ರಂಥಿಯಿಂದ ಬರುವಂತ ವಿಷ ಈ ಹಲ್ಲಿಗೆ ಬರೋದಿಲ್ಲ, ಹಲ್ಲು ಇರೋದ್ರಿಂದ ಹಲ್ಲಿಲ್ಲ, ಹಾಗಾಗಿ ಬೇರೆ ಹಲ್ಲು, ದವಡೆ ಹಲ್ಲನ್ನು ಬಿಟ್ಟಿರ್ತಾರೆ. ದವಡೆ ಹಲ್ಲಿನ ಕಚ್ಚಿದ್ರೆ ಏನು ಅಪಾಯ ಆಗೋದಿಲ್ಲ. ಆ ತರದ ಇದನ್ನ ಘಟನೆಗಳನ್ನು ನೋಡಿದ್ದೇನೆ ನಾನೇ ಇಲ್ಲಿ ಉಡುಪಿಯಲ್ಲಿ. ಆ ಹಾವಡಿಗರನ್ನ ಹಿಡಿದು ಅವರ ಜೊತೆ ಇರುವಂತಹ ಹಾವನ್ನೆಲ್ಲ ಪರೀಕ್ಷೆ ಮಾಡಿದ ನಂತರ ಗೊತ್ತಾಯ್ತು ನನಗೆ.
ಸರ್, ಈಗ ನಾಗರ ಹಾವಿಗೂ Kalinga Sarpa ಹಾವಿಗೂ ವಿಷದಲ್ಲಿ ತುಂಬಾ ಡಿಫ್ರೆನ್ಸ್ ಇರುತ್ತೆ. Kalinga Sarpa ಏನಾದ್ರೂ ಕಚ್ಚುತ್ತಂದ್ರೆ ನಾವು ನೆಕ್ಸ್ಟ್ ಲೆವೆಲ್ ಅದು ಯೋಚನೆ ಮಾಡೋಕ್ಕೂ ಟೈಮ್ ಇರಲ್ಲ ಅನ್ನೋದನ್ನ ಕೇಳಿದ್ದೆ. ಆ ತರ ಇದೆಯಾ ಸರ್?
ಆ ಥರ ಇಲ್ಲ ಸರ್. ಅಂದ್ರೆ ವಿಷದ ಅದು ಕೂಡ ನ್ಯೂರೋಟಾಕ್ಸಿಕ್, ನಾಗರ ಹಾವಿದ್ದು ವಿಷನೂ ನ್ಯೂರೋಟಾಕ್ಸಿಕ್ ಅಂತ ಇದೆ. ರಕ್ತ ಮತ್ತು ನರಮಂಡಲದ ಮೇಲೆ, ಉಸಿರಾಟ ಮತ್ತು ನರಮಂಡಲದ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರುವಂಥ ವಿಷ ನ್ಯೂರೋಟಾಕ್ಸಿಕ್ ಅಂದ್ರೆ. ನಾಗರ ಹಾವಿನಷ್ಟು ತೀಕ್ಷ್ಣತೆಯ ವಿಷವನ್ನು Kalinga Sarpa ಹೊಂದಿಲ್ಲ, ಇಲ್ಲ.
ಹೌದಾ?
ಆದ್ರೆ ಕಾಳಿಂಗ ಸರ್ಪದಲ್ಲಿ ಇರುವಂತಹ ವಿಷದ ಕ್ವಾಂಟಿಟಿ ಜಾಸ್ತಿ, ಪ್ರಮಾಣ ಜಾಸ್ತಿ ಇದೆ.
ದೇಹಸ್ಥಿತಿ ದೊಡ್ಡದಾಗಿರುತ್ತೆ.
ದೊಡ್ಡದಾಗಿರೋದ್ರಿಂದ, ಗ್ರಂಥಿ ದೊಡ್ಡದಾಗಿರೋದ್ರಿಂದ ವಿಷದ ಪ್ರಮಾಣ ಒಂದು ದೊಡ್ಡ ಬೆಳೆದ ಕಾಳಿಂಗ ಸರ್ಪದಲ್ಲಿ 20 ಜನ ಸಾಯುವಷ್ಟು ವಿಷ ಇದೆ ಅಂತ ವೈದ್ಯಕೀಯ ಇದು ವೈಜ್ಞಾನಿಕವಾಗಿ ಇದಾಗಿದೆ, ಪ್ರೂವ್ ಆಗಿದೆ. ಅಂದ್ರೆ 20 ಜನ ಸಾಯುವಷ್ಟು ವಿಷ ಇರ್ತದೆ. ಕಾಳಿಂಗ ಸರ್ಪಗಳು ಮಾಮೂಲಾಗಿ ಬೇರೆ ಹಾವುಗಳ ತರ ಕಚ್ಚೋದಿಲ್ಲ. ಕಚ್ಚಬೇಕಾದ್ರೆ ತೀರಾ ಹಿಂಸೆ ಮಾಡ್ಬೇಕು ಅದಕ್ಕೆ. ತೀರಾ ಹಿಂಸೆ ಮಾಡಿ ಭಯ ಹುಟ್ಟಿಸಿದ ನಂತರ ಅವುಗಳು ಕಚ್ಚುವಾಗ ಕಚ್ಚಿ ಹಿಡ್ಕೊಳ್ಳೋದೆ, ಎಷ್ಟು ವೆನಮ್ ಉಂಟು ಅಷ್ಟನ್ನು ಇಂಜೆಕ್ಟ್ ಮಾಡ್ತವೆ.
ಓಕೆ.
ಒಂದ್ಸಲ ಕಚ್ತವೆ, ಮತ್ತೆ ತೊಂದರೆ ಮಾಡಿದರೆ ಸರಿ ಇದು ಮಾಡ್ತವೆ, ಆ ಥರ ಇರ್ತದೆ. ಹೆಚ್ಚಿನ ಪ್ರಮಾಣದ ವಿಷ ನಮ್ಮ ಶರೀರಕ್ಕೆ ಹೋದಾಗ ನಮಗೆ ತಡ್ಕೊಳ್ಳಿಕ್ಕೆ ಶಕ್ತಿ ಇಲ್ಲದೆ ಡೆತ್ ಆಗೋದು ಸಹಜ. ಆದರೆ ತಕ್ಷಣ ಸಾಯುವಂಥದ್ದಲ್ಲ. ಈಗ ಒಂದು ಈವರೆಗೆ ಗಮನಿಸಿದ್ದು, Kalinga Sarpa ಕಚ್ಚಿದ ನಂತರ 20 ನಿಮಿಷದಿಂದ ಮುಕ್ಕಾಲು ಗಂಟೆಯಲ್ಲಿ ಸತ್ತ ದಾಖಲೆ ಇದೆ.
ಓಹೋ.
ಒಬ್ರು ಇಲ್ಲಿ ಪ್ರಫುಲ್ ದಾಸ್ ಭಟ್ ಅಂತ ಒಬ್ರು ತೀರಿ ಹೋದ್ರು Kalinga Sarpa ಕಚ್ಚಿ, ಕಳಸದ ಆಚೆ ಇರಬೇಕು ಅವರು. ಅವ್ರು 20 ನಿಮಿಷದಲ್ಲಿ ಡೆತ್ ಆಗಿದೆ ಅವರಿಗೆ. 2 ಸಲ ಕಚ್ಚಿದೆ ಅವರಿಗೆ. ಆಟೋದಲ್ಲಿ ಆಸ್ಪತ್ರೆ ಕೊಂಡು ಹೋಗಾಗಲೇ ಅಲ್ಲಿ ಒಬ್ರು ಪತ್ರಕರ್ತರಿದ್ರು ನನ್ನ ಸ್ನೇಹಿತರು, ಅವರ ಹತ್ರ ಮಾಹಿತಿ ತಗೊಂಡದ್ದು ನಾನು, 20 ನಿಮಿಷದಲ್ಲಿ ಡೆತ್ ಆಗಿದೆ ಅಂತೇಳಿ.
ಓಕೆ ಓಕೆ.
ಹಾಗೆ ಮತ್ತೊಬ್ಬರು ಹೆಂಗಸಿ ಕಚ್ಚಿದ್ದು ಮುಕ್ಕಾಲು ಗಂಟೆಯಲ್ಲಿ ತೀರ್ಕೊಂಡಿದ್ದಾರೆ. ಅಂದ್ರೆ ಈ ಅಪಾಯ ಏನು ಅಂದ್ರೆ, Kalinga Sarpa ಕಚ್ಚಿದ್ರೆ ಅದರ ವಿಷಯಕ್ಕೆ ಆಂಟಿವೆನಮ್ ಇಲ್ಲ ಭಾರತದಲ್ಲಿ, ಅದೊಂದು ಸಮಸ್ಯೆ.
ಓಹೋ. ಅಂದ್ರೆ ಅದನ್ನ ಬೇರೆ ದೇಶಗಳಲ್ಲಿ
ಹಾ ಹೌದು, ಥೈಲ್ಯಾಂಡಲ್ಲಿ ಇದೆ. ಕಾಳಿಂಗ ಸರ್ಪಗಳು ಹೆಚ್ಚು ಎಲ್ಲಿ ಇರ್ತವೆ, ಹೆಚ್ಚು ಎಲ್ಲಿ ಕಡಿತಗಳಾಗ್ತವೆ ಅಲ್ಲೆಲ್ಲ ಔಷಧಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಇಲ್ಲಿ ಕಾಳಿಂಗ ಸರ್ಪಗಳ ಕಡಿತನೇ ಇಲ್ಲ ಅನ್ನುವಷ್ಟು ಅಪರೂಪ. ಹೆಚ್ಚಿನವರು ಕಚ್ಚಿಸ್ಕೊಂಡು ಸತ್ತವರು ಕಾಳಿಂಗ ಸರ್ಪ ಹಿಡಿಯುವವರು ನಮ್ಮಂಥವ್ರೆ, ಅವರಿಗೆ ಅಪಾಯ ಜಾಸ್ತಿ. ಒಂದೆರಡು ಘಟನೆಗಳು ಗೊತ್ತಿಲ್ಲದೆ ತೋಟದಲ್ಲಿ ಓಡಾಡ್ತಾ ಇರುವಂಥದ್ದು, ಮಲಗಿರುವಂಥ ಕಾಳಿಂಗ ಸರ್ಪವನ್ನ ಮೆಟ್ಟಿ ಕಚ್ಚಿಸ್ಕೊಂಡು ಸತ್ತವರು ಹಳ್ಳಿಗರಿದ್ದಾರೆ. ಅದು ಬಿಟ್ಟರೆ ಕಾಳಿಂಗ ಸರ್ಪಗಳ ಕಡಿತ ಬಹಳ ಕಡಿಮೆ. ಒಂದು ದೈತ್ಯ ಹಾವು ದೊಡ್ಡ ಹಾವಾಗಿರ್ತದೆ, ಪಕ್ಕನೆ ಕಣ್ಣಿಗೆ ಬೀಳ್ತದೆ. ಇನ್ನೊಂದು ಯಾರಾದರೂ ತಂಟೆಗೆ ಹೋಗುವುದಿಲ್ಲ, ಅದು ಜನರನ್ನು ನೋಡಿ ಓಡಿ ಹೋಗುವುದೇ ಜಾಸ್ತಿ. ಮತ್ತೆ ಸಮೀಪದಲ್ಲಿದ್ದರೂ ನಿಮಗೆ ಕಚ್ಚುವಂಥ ಸ್ವಭಾವ ಇಲ್ಲ ಹಾವಿಗೆ.